ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ವಿಶ್ವಾಸಿಗಳ ನಡತೆಯನ್ನ ರೋಮಾಪುರದವರು ಬರೆದ ಪತ್ರಿಕೆ 12ನೇ ಅಧ್ಯಾಯದಲ್ಲಿ 1ನೇ ವಚನದಿಂದ 21 ವಚನಗಳವರೆಗೆ ಅಲ್ಲಿ ಆ ಮಾರ್ಗದರ್ಶನ ಇದೆ ಪ್ರಿಯರೇ. ಅದಕ್ಕಾಗಿ ನಾವು ಈ ಅಧ್ಯಾಯವನ್ನ ಒಂದು ಸ್ವಲ್ಪ ಕೂಲಂಕುಷವಾಗಿ ಅಭ್ಯಾಸ ಮಾಡುವುದು ಅತಿ ಅಗತ್ಯವಾಗಿರುವಂಥದ್ದು. ಅದಕ್ಕಾಗಿ ನಾನು ಈ ಭಾಗವನ್ನು ನಿಮಗೆ ಒಂದು ಸ್ವಲ್ಪ ವಿವರಣಾತ್ಮಕವಾಗಿ ಅದನ್ನು ಹೇಳುವುದಕ್ಕೆ ನನ್ನನ್ನು ಒಪ್ಪಿಸಿಕೊಡ್ತೇನೆ ಪ್ರಿಯರೇ. ಅದಕ್ಕಾಗಿ ವಿಶ್ವಾಸಿ ಅಲ್ಲಿ ಹೇಗೆ ನಡೆಯಬೇಕೆಂಬುದಾಗಿ ಮೊಟ್ಟ ಮೊದಲನೇದಾಗಿ 1ನೇ ವಚನ, ರೋಮಾಪುರದವ್ರು ಬರೆದ ಪತ್ರಿಕೆ 12ನೇ ಅಧ್ಯಾಯದ 1ನೇ ವಚನವನ್ನು ನೋಡುವಾಗ, ನೀವು ನಿಮ್ಮ ದೇಹವನ್ನ ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವನ್ನಾಗಿ ಸಮರ್ಪಿಸಿರಿ, ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಪ್ರಿಯರೇ, ಒಬ್ಬ ವಿಶ್ವಾಸಿ ಅನ್ನುವಾಗ ಆತನು ಯಾಜಕನಾಗಿದ್ದಾನೆ. ನಾವು 1 ಪೇತ್ರ 2ನೇ ಅಧ್ಯಾಯದ 9ನೇ ವಚನದಲ್ಲಿ ಮತ್ತು 5ನೇ ವಚನದಲ್ಲಿ ನಾವು ಆತನು ಆತ್ಮೀಯ ಯಜ್ಞಗಳನ್ನು ಸಮರ್ಪಿಸುವ ಯಾಜಕನಾಗಿದ್ದಾನೆ ಎಂಬುದಾಗಿ ನಮಗೆ ಅಲ್ಲಿ ಪವಿತ್ರಾತ್ಮನು ನೇರವಾಗಿ ಹೇಳುವುದನ್ನು ನಾವು ನೋಡಿಕೊಳ್ತೇವೆ. ಈ ಕಾರಣ ಒಬ್ಬ ವಿಶ್ವಾಸಿ ತನ್ನ ಶರೀರವೆಂಬ ಈ ಗರ್ಭಗುಡಿ, ಇದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು, ನಾವು ಅರ್ಥ ಮಾಡಿಕೊಳ್ಬೇಕಾಗಿರುವಂಥದ್ದು. ಈ ಶರೀರವೆಂಬ ಗರ್ಭಗುಡಿಯಲ್ಲಿಯೇ ಆತನ ಯಾಜಕ ಸೇವೆ. ಅದಕ್ಕಾಗಿ ಈ ಶರೀರವೆಂಬ ಗರ್ಭಗುಡಿಯನ್ನ, ದೇವರು ವಾಸಿಸುವ ಈ ಗರ್ಭಗುಡಿ, ಮುಂಚೆ ಅಲ್ಲಿ ನಾವು ದೇವದರ್ಶನ ಗುಡಾರದಲ್ಲಿ, ಕೆಲವರು ಆಲಯದಲ್ಲಿ ಈ ರೀತಿಯಲ್ಲಿ ದೇವರು ವಾಸಿಸುವರು ಎಂಬುದಾಗಿ ನಾವು ನೋಡ್ಕೊಳ್ತಿದ್ದೀವಿ ಹಳೆ ಒಡಂಬಡಿಕೆಯ ಕಾಲದಲ್ಲಿ. ಆದರೆ ಹೊಸ ಒಡಂಬಡಿಕೆಯ ದೇವಿ ಜನರಾಗಿರುವ ನಮ್ಮಲ್ಲಿ ಈಗ ನಾವೇ ದೇವರ ಆಲಯವಾಗಿದ್ದೇವೆ. ನೇರವಾಗಿ ಪವಿತ್ರಾತ್ಮ ನಮ್ಗೆ ಹೇಳ್ತಾರೆ, ನಾವು ದೇವರ ಆಲಯವಾಗಿದ್ದೇವೆ ಎಂಬುದು ನಿಮಗೆ ತಿಳಿಯದೋ ಎಂಬುದಾಗಿ 1 ಕೊರಿಂಥ 3ನೇ ಅಧ್ಯಾಯದ 16ನೇ ವಚನದಲ್ಲಿ ನೇರವಾಗಿ ಕರ್ತನು ಹೇಳುವುದನ್ನ ನಾವು ನೋಡಿಕೊಳ್ತೇವೆ ಪ್ರಿಯರೇ. ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮ ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮ್ಗೆ ಗೊತ್ತಿಲ್ಲವೋ? ಅವನಾದ್ರೂ ದೇವರ ಆಲಯವನ್ನು ಕೆಡಿಸಿದ್ರೆ ದೇವರು ಅವನನ್ನ ಕೆಡಿಸ್ತಾನೆ. ಪ್ರಿಯರೇ ನೋಡ್ರಿ, ಅದಕ್ಕಾಗಿ ಈ ದೇಹವೆಂಬ ಗರ್ಭಗುಡಿ ಇದನ್ನ ನಾವು ಬಹಳಷ್ಟು ಲಕ್ಷ್ಯ ಕೊಟ್ಟು ದೇವರು ವಾಸಿಸುವ ಸ್ಥಳವನ್ನಾಗಿ ಇದನ್ನ ಪ್ರಭಾವದಿಂದ ತುಂಬಿಸಬೇಕು ಎಂಬುದಾಗಿ ಅಲ್ಲಿ ಕರ್ತನು ನೇರವಾಗಿ ಮಾತನಾಡುವುದನ್ನು ನಾವು ನೋಡ್ಕೋತೀವಿ. ಈ ಆಲಯವನ್ನ ಆತನ ಪ್ರಭಾವದಿಂದ ತುಂಬಿಸಬೇಕು. 1 ಕೊರಿಂಥ 6ನೇ ಅಧ್ಯಾಯದ 19 ಮತ್ತು 20ನೇ ವಚನವನ್ನು ನೋಡುವಾಗ, ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹ ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದೋ? ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸ್ರಿ. ಈ ಆಲಯವನ್ನ ಪ್ರಭಾವದಿಂದ ಪ್ರಕಾಶಪಡಿಸುವ ಕೆಲಸ ನಮ್ಮದಾಗಿದೆ ಪ್ರಿಯರೇ. ಅದಕ್ಕಾಗಿ ಬಹಳ ಪ್ರಾಮುಖ್ಯವಾಗಿರುವಂಥದ್ದು, ನಾವು ಈ ದೇಹವನ್ನ ಹೇಗೆ ಉಪಯೋಗಿಸ್ತಾ ಇದ್ದೇವೆ? ಈ ದೇಹವನ್ನ ದೇವರಿಗೆ ಗರ್ಭಗುಡಿಯನ್ನಾಗಿ ಮಾಡಿದ್ದೇವಾ? ದೇವರಿಗೆ ಮೀಸಲಾಗಿ ಮೆಚ್ಚುಗೆಯಾಗಿರುವ ಸಜೀವ ಯಜ್ಞವನ್ನಾಗಿ ಅರ್ಪಿಸಿದ್ದೇವಾ? ಬಹಳ ಪ್ರಾಮುಖ್ಯ. ಒಂದು ವೇಳೆ ನೀವು ಅದನ್ನ ಅರ್ಥ ಮಾಡಿಕೊಳ್ಳದೇ ಇದ್ರೆ, ಈ ದೇಹದಿಂದ ನೀವು ಮಾಡಿರುವಂಥ ಪ್ರತಿಯೊಂದೊಂದು ಕಾರ್ಯಕ್ಕೆ ದೇವರಿಂದ ಲೆಕ್ಕ ತೆಗೆದುಕೊಳ್ಳಲ್ಪಡ್ತದೆ. ಯಾಕಂದ್ರೆ ದೇವರು ಯೇಸು ಈ ದೇಹಕ್ಕಾಗಿ ಕ್ರಯವನ್ನ, ಅಮೂಲ್ಯವಾದ ರಕ್ತವನ್ನ ಸುರಿಸಿ ಈ ಕ್ರಯವನ್ನ ಕೊಟ್ಟು ಈ ದೇಹವನ್ನ ಕೊಂಡುಕೊಂಡಿದ್ದಾರೆ ಪ್ರಿಯರೇ. ಅದಕ್ಕೆ ನಾವು ಪ್ರತಿಯಾಗಿ ನಾವು ಮೋಸ ಮಾಡಿದ್ರೆ ನಾವು ಪ್ರತೀಕಾರವನ್ನ ಸಲ್ಲಿಸಲಾಗ್ತದೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳಲ್ಪಡುತ್ತೆ. ಅದಕ್ಕಾಗಿ ನಮಗೆ ಅದೇ ರೋಮಾಪುರದವರು ಬರೆದ ಪತ್ರಿಕೆ 6ನೇ ಅಧ್ಯಾಯದ 12ನೇ ವಚನದಲ್ಲಿ, ಹೀಗಿರುವುದರಿಂದ ಸಾಯತಕ್ಕ ನಿಮ್ಮ ದೇಹದ ಮೇಲೆ ಪಾಪವನ್ನು ಅಳಗೊಡಿಸಿ ನೀವು ದೇಹದ ದುರಾಶೆಗೆ ಒಳಪಡಬೇಡ್ರಿ. ಇದು ಮಾತ್ರವಲ್ಲದೆ ನೀವು ನಿಮ್ಮ ಅಂಗಗಳನ್ನು ಪಾಪಕ್ಕೆ ಒಪ್ಪಿಸುವವರಾಗಿದ್ದು ದುಷ್ಟತ್ವವನ್ನು ನಡೆಸುವ ಸಾಧನಗಳನ್ನಾಗಿ ಮಾಡಬೇಡ್ರಿ. ನೋಡ್ರಿ, ಒಂದು ವೇಳೆ ಈ ದೇಹವನ್ನ ದುಷ್ಟತ್ವಕ್ಕೆ, ಪಾಪಕ್ಕೆ, ದಾಸತ್ವಕ್ಕೆ ಒಳಪಡಿಸಬಹುದು ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೋದು. ಈ ಕಾರಣ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ನನ್ನ ಪ್ರಿಯರೇ. ನಾವು ಯಾವಾಗ ಈ ದೇಹವನ್ನ ತಪ್ಪಾದ ಸಂಗತಿಗಳಿಗೆ ಒಳಪಡಿಸಿದೆವೋ ದೇವರಿಂದ ದೂರವಾಗ್ತೇವೆ. ಈ ದೇಹ ಅದು ಸೂಳೆಯ ಅಂಗವಾಗ್ತದೆ ಎಂಬುದಾಗಿ 1 ಕೊರಿಂಥ 6ನೇ ಅಧ್ಯಾಯದಲ್ಲಿ ನಮಗೆ 16, 17ನೇ ವಚನದಲ್ಲಿ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ. ಈ ಕಾರಣ ಒಬ್ಬ ವಿಶ್ವಾಸಿ ಬಹಳ ಎಚ್ಚರಿಕೆಯಾಗಿರಬೇಕು. ಈ ಶರೀರವನ್ನ ದೇವರಿಗೆ ಮೀಸಲಾಗಿಡುವಂಥ ವ್ಯಕ್ತಿಯಾಗಿರಬೇಕು. ಅವಾಗ ದೇವರಿಗೆ ಮೆಚ್ಚುಗೆ ಆದಂಥ ಯಜ್ಞವನ್ನಾಗಿ, ಆರಾಧನೆಯನ್ನಾಗಿ ಮಾಡುವಂತೆ ದೇವರು ನಮ್ಮನ್ನ ಬಲಗೊಳಿಸ್ತಾರೆ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.